ಶಾಂತಿ ಕುತ್ಕೊಳ್ಳಿ ಮುಂದಿನವರು. ಇದುವರೆಗೂ ಇಲ್ಲಿ ನಡೆಸಿರ್ತಕ್ಕಂತಹ All India One Man School Orchestra ಈ ಕಾರ್ಯಕ್ರಮಕ್ಕೆ
ಅಶು
ಅಶೋಕ್ ಅಂತಂದವರು ಶೈಕ್ಷಣಿಕ ಮನೋರಂಜನೆಗಾಗಿ ವಿಶೇಷ ಕಾರ್ಯಕ್ರಮವನ್ನ ಹಮ್ಮಿಕೊಂಡ್ರು. ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಅವ್ರು ಮಾಡ್ತಕ್ಕಂತಹ ಎಲ್ಲ ನಟನೆಯುಕ್ತವಾಗಿರ್ತಕ್ಕಂಥದ್ದು, ಕುತಂತ್ರಯುಕ್ತವಾಗಿರ್ತಕ್ಕಂತಹ ಮ್ಯಾಜಿಕ್ಗಳನ್ನ ಹಾಡುಗಳ ಸಮೇತವಾಗಿ ನಮ್ಮ ಎದುರಿಗೆ ನರ್ತಿಸಿ ಮನರಂಜನೆಯನ್ನು ಕೊಟ್ಟಿರ್ತಾರೆ. ಇದು ವೈಜ್ಞಾನಿಕವಾಗಿ ಅಲ್ಲ ಅಂತ ಹೇಳಿದ್ದಾರೆ. ಅದರ ಒಂದು ಕುತಂತ್ರ ಏನು ಅಂತಕ್ಕಂಥದ್ದನ್ನು ಕೂಡ ವಿವರಿಸಿ ತೋರಿಸಿದ್ದಾರೆ. ನಿಮ್ಮ ಎಲ್ಲ ಎಲ್ಲರ ಮನಸ್ಸನ್ನ ಆ, ಸಂತೋಷಪಡಿಸಿದ್ದಾರೆ. ನಿಮಗೂ ಕೂಡ ಇದರ ಒಂದು ಹಸಿವು ಅದೆಲ್ಲವೂ ಕೂಡ ನಾವು ತಣಿಸುವಂತಹ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದುವರೆಗೂ ಕೂಡ ಬಹಳಷ್ಟು ಪದ್ಯಗಳನ್ನ, ಪಠ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪದ್ಯಗಳನ್ನ ಸಂಗೀತಯುಕ್ತವಾಗಿ ಮ್ಯೂಸಿಕ್ ಮತ್ತು ಮ್ಯಾಜಿಕ್ ಎಲ್ಲವೂ ಕೂಡ ಒಟ್ಟಿಗೆ ಸಂಯೋಜಿಸಿ ಬಹಳ ಮನರಂಜನೆಯನ್ನು ಕೊಟ್ಟಿರ್ತಾರೆ. ಎಲ್ಲರಿಗೂ ಇಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು. ಇದುವರೆಗೂ ಕೂಡ ಅವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ನಮಗೆ ಅಪರೂಪದ್ದು. ಈ ಶಾಲೆಯಲ್ಲಿ ಇದೇ ಮೊದಲ ಕಾರ್ಯಕ್ರಮ ಅಂತಂದೇಳಿ ಅಂದ್ಕೊಂಡಿದ್ದೇನೆ. ಮಕ್ಕಳಲ್ಲಿ ಇದು ಆ, ಮೆದುಳಲ್ಲಿ ಪರ್ಮನೆಂಟ್ ಆಗಿ ಉಳಿಯುತ್ತೆ. ಮತ್ತೆ ಯಾವಾಗಲೂ ಕೂಡ ಈ ತರಹದ ಒಂದು ಕುತಂತ್ರಗಳನ್ನ ನಂಬಬಾರ್ದು. ವೈಜ್ಞಾನಿಕ ವಿಚಾರಗಳನ್ನು ನಾವು ಅಳವಡಿಸ್ಕೊಳ್ಬೇಕು, ಪ್ರಾಯೋಗಿಸಿ ನೋಡಬೇಕು, ಸತ್ಯವನ್ನು ತಿಳಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇದುವರೆಗೂ ಕೊಟ್ಟಿದ್ದಾರೆ. ಎಷ್ಟೇ ನೋಡಿದರೂ ಕೂಡ ನೋಡಬೇಕು ಎಂಬಂತ ಕುತೂಹಲದಿಂದ ಹೆಚ್ಚುತ್ತಾ ಇರ್ತಾ ಇರ್ತಕ್ಕಂಥ ಒಂದು ಮಕ್ಕಳ ಮನಸ್ಸನ್ನು ನಾನು ಅವಲೋಕನ ಮಾಡಿದಾಗ ಬಹಳ ಚೆನ್ನಾಗಿತ್ತು ಅಂತ ಹೇಳಿ ಅನಿಸುತ್ತೆ. ದಯವಿಟ್ಟು ಇಂಥ ಕಾರ್ಯಕ್ರಮಗಳನ್ನು ನೀವು ನೋಡಿ ತಿಳಿರಿ. ಏನು ಕುತಂತ್ರ ಇದೆ, ಅದರ ಒಳಗಡೆ ಮರ್ಮ ಏನಿದೆ ಅಂತಕ್ಕಂಥದ್ದನ್ನು ತಿಳಿರಿ. ಸತ್ಯ ಏನು ಅಂತಕ್ಕಂಥದ್ದನ್ನು ತಿಳಿರಿ. ವಿಜ್ಞಾನ ಯಾವಾಗಲೂ ಸತ್ಯ ಅಂತ ಹೇಳಿ ಹೇಳ್ತಾ ಎರಡು ಮಾತುಗಳನ್ನು ನಾನು ಅವರಿಗೆ ಅಭಿನಂದನೆಗಳನ್ನು. ಇದುವರೆಗೂ ಕೊಟ್ಟಿರ್ತಕ್ಕಂಥ ಒಂದು ಅಭಿ- ಒಂದು ಕಾರ್ಯಕ್ರಮಕ್ಕೆ ಅವರು ಭಾಗಿಯಾಗಿ ಬಂದು ಇದುವರೆಗೂ ನೀಡತಕ್ಕಂಥ ಒಂದು ಇದನ್ನು ನಾನು ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸ್ತೇನೆ.